ನೆನೆಯಕ್ಕೆ ನೆನೆ ಗಡಲೆ ಗೊನೆಯ ಬಾಳೆ ಅಣ್ಣ ಉಡಿಗಳ ತುಂಬನು ಬಾ, ಉಡಿಗಳ ತುಂಬನು ಬಾ, ನಮ್ಮವ್ವನ ಸಡಗರ ನೋಡನು ಬಾ.
ಶ್ರೀ huligemma ದೇವಸ್ಥಾನದ ಭಕ್ತಾದಿಗಳು ಏನ್ ಅನ್ಕೊಂಡಿದ್ರು, ಅದ್ರ ಏನೇನು ನೆರವೇರ್ತಾ ಇದಾವೆ ಅದು ಅನ್ನೋದ್ರ ಬಗ್ಗೆ ನಮ್ಗೆ ಕೇಳೋಣ ಇಲ್ಲಿ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕಮ್ರಿ.
ರೇಣುಕಮ್ಮಮ್ಮ. ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಬರಕೈತಿ ನೀವು ಆಲ್ರೆಡಿ ದೇವಸ್ಥಾನ ಇಲ್ಲಿಗೆಮ್ಮ?
ರೇಣುಕಮ್ಮ. ನಾವು ಬರಕತ್ತಿ 9ನೇ ವರ್ಷ. ಹ್ಞೂ, 9ನೇ ವರ್ಷ.
ಹಾಂ ಹಾಂ ಹಾಂ.
ಅಮ್ಮಗ ನಡ್ಕನಕ 9ನೇ ವರ್ಷ ನಾವು.
ನೀವು ಅನ್ಕೊಂಡಿದ್ದೆಲ್ಲ ನೆರವೇರೈತಮ್ಮ?
ನೆರವೇರ್ತೈತಿ ಅಮ್ಮ. ಅಮ್ಮಗ ಬಂದ್ರೆ ನಾವ್ ಏನ್ ಅನ್ಕಂತೀವಿ ಅದು ಅಷ್ಟು ಎಲ್ಲ ನೆರವೇರ್ತೈತಿ.
ಹಾಂ ಹಾಂ
ನಾವು ಆ ಅಮ್ಮಗ ಅಷ್ಟು ಎಲ್ಲ ಮಾಡ್ಬೇಕು ಎಲ್ಲ.
ಹಾಂ ಅಮ್ಮ. ಇವಾಗ ಮಾಡ್ತಾ ಇದ್ದೀರಲ್ಲ, ಏನಮ್ಮ ಇದು ಎಲ್ಲ?
ಇದು ಎಲ್ಲ ಪಡ್ಲಿಗೆ ತುಂಬ್ಸೋದು, ಅರಕಿದು ಅರಕಿದು ಅರಕಿ ಅರಕೆ ಅಂತ ನಾವು ಬೇಡ್ಕೊಂಡಿರ್ತೀವಿ.
ಹಾಂ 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 ಹ್ಞೂ ಹ್ಞೂ
ಆ ಅರಕಿ ಅಮ್ಮಗ ಮಾಡಿ ನಾವು ನೀಡಿ ಹೋದ್ರ ಆ ಅಮ್ಮ ನಮಗ್ ನೀಡ್ತಾಳ. ನಾವ್ ಅನ್ಕಂದದ್ದೆಲ್ಲ ನೆರವೇರ್ತಾಳ.
ಹ್ಞೂ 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 ಹ್ಞೂ
ನಾವ್ ಏನ್ ಅನ್ಕಂತೀವಿ ಅದೆಲ್ಲ ಆಕೈತಿ. ಆ ಅಮ್ಮನ್ ಎಲ್ಲ ಅಷ್ಟು ಶಕ್ತಿ ಐತಿ.
ಹಾಂ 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 ಹಾಂ.
ಹುಲಿಗೆಮ್ಮನ್ ತಲೆ ಅಷ್ಟು ಇದು ಅದಾಳ. ಈ ಎಲ್ಲ ಈ ಜಿಲ್ಲೆಕ ಆಕಿ ಪ್ರಸಿದ್ಧಿ ಆಗ್ಯಾಳ.
ಪ್ರಸಿದ್ಧಿ ಆಗ್ಯದ. ಹಾಂ ಹಾಂ ಹಾಂ.
ಆಗ್ಯಾಳ ಅಮ್ಮ.
ನಿಮ್ದು ಯಾವ ಊರಮ್ಮ?
ಒಳ್ಳೇದಾಕತಿ. ನಮ್ದು ಇಲ್ಲಿ ಕಂಸಾಗರ.
ಹಾಂ, ಕಂಪಸಾಗರ.
ಕಂಸಾಗರ.
ಎಲ್ಲಿ ಬರುತ್ತಮ್ಮ ಅದು?
ಕಂಸಾಗರ. ಇಲ್ಲೇ ಅಗಲ್ಕೇರಿ ಇಟ್ನಾಳು ಈ ಅಮ್ಮನ ಮಗ್ಲಾಗ ನಮ್ದು ಊರು.
ಹಾಂ, ಹೌದಮ್ಮ. ಹಾಂ ಹಾಂ ಹಾಂ.
ಹ್ಞೂ, ಹೌದು.
9 ವರ್ಷಲಿದ್ದ ನೀವು ನಡ್ಕೊಂತ ಇದ್ರಿ ಈ ಅಮ್ಮಗ
9. ನಮಗೆ ಸಣ್ಣ ಕಿರಿದದ್ದ ಕಾಡ್ಯಾಳ. ನಮಗೆ ಅಮ್ಮನ ಕರ್ಕೊಂಬಂದಲೆ 9 ವರ್ಷ ಆತು ಈಗ.
ಹ್ಞೂ ಇಲ್ಲಿ? ಹಾಂ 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 ಹಾಂ.
ಈಕಿ ನಡ್ಕನಕ್ 9 ವರ್ಷ ಆತು. ನಾವು 3 ವರ್ಷಕ್ಕೊಮ್ಮೆ ಭೇಟಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಾವ್ ಅನ್ಕೊಂಡಿದ್ದೆಲ್ಲ ಆಕತಿ. ಮಕ್ಳು ಮರಿ ಒಳ್ಳೇದ್ ಮಾಡ್ಯಾಳ. ನಾವ್ ಅನ್ಕೊಂಡಿದ್ ಕೆಲಸ ಆಗೈತಿ. ನಾವ್ ಏನ್ ಬೇಡ್ಕೊಂಡ್ ಹೋಕ್ಕಿವಿ ಆರ್ಕಿ ಅಷ್ಟು ಅಮ್ಮ ಮುಡಿಸಿ ನಾವ್ ಮಾಡ್ಕೊಂಡ್ ಹೋದ್ರ ನಮ್ಗೆ ಒಳ್ಳೇದಾಗೈತಿ.
ಹ್ಞೂ. ಹೌದಮ್ಮ. ಹಾಂ ಹಾಂ.
ಹ್ಞೂ, ಅಷ್ಟು ಒಳ್ಳೇದಾಗೈತಿ, ಎಲ್ಲ ಚಲೋ ಆಗೈತಿ.
ಹ್ಞೂ ಹ್ಞೂ.
ಕರಪುರದ ರೋತೆ ಕೈವಳಗಿಡ ಕೊಂದ ಹುಲಿಗೆಮ್ಗ ಬೆಳಗನು ಬಾ, ಹುಲಿಗೆಮ್ಗ ಬೆಳಗನು ಬಾ, ನಮ್ಮವ್ವನ ಸೇರ ಬೇಡನು ಬಾ. ಆದೋನೆ ಮಲ್ಲಿಗೆ ಸಿರುಗುಂಪ ಕ್ಯಾದೆಗೆ ಅವ್ವಾಗ ಮೂಡಸನು ಬಾ, ಅವ್ವಾಗ ಮೂಡಸನು ಬಾ, ನಮ್ಮವ್ವನ ಸಡಗರ ನೋಡನು ಬಾ. ಕರಪುರದ ರೋತೆ ಕೈವಳಗಿಡ ಕೊಂದು ಮಾತಂಗಿಗೆ ಬೆಳಗನು ಬಾ. ನೆನೆಯಕ್ಕೆ ನೆನೆ ಗಡಲೆ ಗೊನೆಯ ಬಾಳೆ ಅಣ್ಣ ಉಡಿಗಳ ತುಂಬನು ಬಾ, ಉಡಿಗಳ ತುಂಬನು ಬಾ, ನಮ್ಮವ್ವನ ಸಡಗರ ನೋಡನು ಬಾ.
ಮಾಡು.
ಅಂದ ಚಂದ ಗಂಧವತೇದು ಅವ್ವಾಗ ದರಸನು ಬಾ, ಅವ್ವಾಗ ದರಸನು ಬಾ, ನಮ್ಮವ್ವನ ಎಳಕೊಳ್ಳ ಏರನು ಬಾ. ಕರಪುರದಾರುತೆ ಕೈವಳಗಿಡ ಕಂದು ಅಮ್ಮಗ ಬೆಳಗನು ಬಾ. ಉದೋ ಜಗತ್ ಮಾತೆ ನಿನ್ನ ನಾಲ್ಕುದು, ಜಗದಂಬ ನಿನ್ನ ನಾಲ್ಕುದು, ದೇವಿ ದೇವಿ ನಿನ್ನ ನಾಲ್ಕುದು, ಶಾಂಭವಿ ನಿನ್ನ ನಾಲ್ಕುದು, ಪೌಡ ಪುರುಷಿ ನಿನ್ನ ನಾಲ್ಕುದು, ಮೇಲುಪುರಿ ಕರಿಯಮ್ಮ ನಿನ್ನ ನಾಲ್ಕುದು, ಉಚ್ಚಂಗೆಲ್ಲ ನಿನ್ನ ನಾಲ್ಕುದು, ಬಳಗೆರೆ ಎಲ್ಲ ನಿನ್ನ ನಾಲ್ಕುದು, ಗಡ್ಯ ದುರ್ಗ ನಿನ್ನ ನಾಲ್ಕುದು, ಶಿವ ಪಾರ್ವತಿ ನಿನ್ನ ನಾಲ್ಕುದು, ಏಳು ಕೋಟೊಡೆಯ ನಿನ್ನ ನಾಲ್ಕುದು, ಮೇಲೆರ್ ಲಿಂಗ ನಿನ್ನ ನಾಲ್ಕುದು, ಕರಿಯಣಮ್ಮ ನಿನ್ನ ನಾಲ್ಕುದು, ದೇವಿ ದೇವಿ ನಿನ್ನ ನಾಲ್ಕುದು, ಇಡೀ ಬ್ಯಾಟೆವ್ವ ನಿನ್ನ ನಾಲ್ಕುದು, ಜೋಡ ಬ್ಯಾಟೆವ್ವ ನಿನ್ನ ನಾಲ್ಕುದು, ಸಾಲ ಬ್ಯಾಟೆವ್ವ ನಿನ್ನ ನಾಲ್ಕುದು, ಕೂಗ ಉಂಜವ್ವ ನಿನ್ನ ನಾಲ್ಕುದು, ಆರ ಗೋಳೆವ್ವ ನಿನ್ನ ನಾಲ್ಕುದು. ಉದ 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 ಉದ.
ಸ್ವಲ್ಪ.
ಗಂಗೆ ಪೂಜೆ ಅಂತಾರೆ ರೀ.
ಹಾಂ
ಇದು ಬ್ಯಾಳಿ ಬೆಲ್ಲ ಹಿಟ್ಟು ಎಲ್ಲ ಪಡ್ಲಿಗೆ ತುಂಬ್ತಾರೆ ರೀ.
ಹಾಂ
ರೊಟ್ಟಿ ಅನ್ನ ಮೊಸರು ಎಲ್ಲ ಪಡ್ಲಿಗೆ ತುಂಬ್ತಾರೆ.
ಹಾಂ
ಮತ್ತು ಜೋಗಮ್ಮನವ್ರಿಗೆ ಸೀರೆ ಕೊಡ್ತಾರೆ, ತಮ್ಮ ತಾಕಿದ್ದಾರ ದಕ್ಷಿಣೆ ಹಾಕ್ತಾರೆ.
ಹ್ಞೂ ಹ್ಞೂ
ಇದಕ್ಕೆ ಗಂಗೆ ಪೂಜೆ ಅಂತಾರೆ ಸರ್. ಇದು
ಅಲ್ಲೇ ಇಲ್ಲೇ ಐತಲ್ಲ ಮಿದಿಯ ನಮ್ಮದು.
ಅದು ಚೌರ ರೀ. ಅದು ಅಮ್ಮಗ ಚೌರ, ಗಾಳಿ ಬೀಸೋ ಚೌರ ರೀ ಅದು.
ಹಾಂ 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 ಇವೆಲ್ಲ ಪೂಜೆ ಹಾಂ
ಇವು ಗೊರಪ್ಪನೂರು ಅವು. ಗೊರಯ್ಯನ ಪೂಜೆ ಅವ್ರ ಮನ್ಯಾಗ ಮುಚ್ಚಟ್ ಬಂದೈತಿ, ಹಂಗಾಗಿ ತೊಳ್ಯಾಕೆ ಬಂದಾರ ಅವರು.
ಹೌದಾ ನಮ್ಮ? ಹಾಂ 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 ಇವು ಬಂದ್ಬಿಟ್ಟು ಪಡ್ಲಿಗೆಲ್ಲಮ್ಮ.
ಹ್ಞೂ ರೀ. ಅವು ಗೊರಪ್ಪನೂರು ರೀ. ಇವು ಪಡ್ಲಿಗೆ ರೀ, ಹುಲಿಗೆಮ್ಮನ ಪಡ್ಲಿಗೆ ರೀ ಇವು.
ಹಾಂ 5 5 ಒಂದು ತುಂಬಿದ ಕೊಡ.
5 ಪಡ್ಲಿಗೆ ರೀ. ಒಂದು ತುಂಬಿದ ಕೊಡ ರೀ ಹುಲಿಗೆಮ್ಮಂದು.
ಹಾಂ ಹಾಂ ಹ್ಞೂ ನಿಮ್ದು ಯಾವ ಊರಮ್ಮ?
ಇದು ಗಂಗೆ ಪೂಜೆ ಅಂತಾರೆ ಸರ್. ನಮ್ದು ಗಂಗಾವತಿ ರೀ.
ಗಂಗಾವತಿ. ಗಂಗಾವತಿ ಹತ್ರ ಹೊಸಪಟ್ಟಣ.
ಗಂಗಾವತಿ ಹತ್ರ ಬಸಪಟ್ಟಣ. ಹ್ಞೂ ರೀ, ಬಸಪಟ್ಟಣ ರೀ.
ಹಾಂ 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 ಎಷ್ಟು ಮಂದಿ ಅದಿರಮ್ಮ ನೀವು ಮನ್ಯಾಗ?
ನಮ್ಮ ಮನ್ಯಾಗ ಒಂದು 6 ಜನ ಅದೀವಿ ರೀ.
6 ಜನ.
ಹ್ಞೂ ರೀ.
ಹಾಂ ಹಾಂ ಹಾಂ
ಒಂದು ಬಾಯಲ್ಲಿ ಮಗಳು ಐತ್ರಿ, ಇಬ್ಬರು 3 ಗಂಡು ಮಕ್ಳು ಅದಾರ, ನಾವು ಇಬ್ಬರು ಗಂಡ ಹೆಂಡ್ತಿ ರೀ.
ಹಾಂ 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 ಇಲ್ಲಿ ಬಂದ್ಬಿಟ್ಟು ಏನಮ್ಮ ನಿಮ್ದು?
ಇದು ರೀ ಮತ್ತು ಇಲ್ಲೇ ಜೋಗಮ್ಮನವ್ರಲ್ಲ ನಾವು ಪಡ್ಲಿಗೆ ತುಂಬ್ತಾರಂತ ಬರ್ತೀವಿ ರೀ.
ಹಾಂ ಹಾಂ ಹಾಂ
ಏನು ಅಮ್ಮ ಕೊಟ್ಟಾಟು ಭಿಕ್ಷೆ ಆಗುತ್ತೆ, ಅದಕ್ಕಾಗಿ ಇಲ್ಲಿ ಹೊಳಿ ಪೂಜೆಗೆ ಬಂದಿರ್ತೀವಿ ಸರ.
ಹಾಂ ಹಾಂ ಹಾಂ
ನಾವು ಹೊಳಿ ಪೂಜೆಗೆ ಅಂತ ಬಂದಿರ್ತೀವಿ ಸರ್.
ಹಾಂ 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 ಹ್ಞೂ ಹ್ಞೂ
ಹಂಗೆ ವಾರದಾಗ ಒಂದು ಸಲ 2 ಸಲ ಬರ್ತಿರ್ತೀವಿ. ಮತ್ತು ಏನರ ಕೆಲ್ಸ ಇದ್ದಾಗ ಬಿಡ್ತೀವಿ ರೀ.
ಹಾಂ ಹಾಂ
ಹಂಗೆ ಬರೋದು ಹೋಗೋದು ಬರೋದು ಹೋಗೋದು ರೀ ಸರ.
ಹಾಂ ನಿಮ್ಮ ಹೆಸ್ರು ಏನಂದ್ರಲ್ಲಮ್ಮ?
ಹ್ಞೂ ರೀ. ನಮ್ಮ ಹೆಸ್ರು ಎಲ್ಲಮ್ಮ ರೀ.
ಎಲ್ಲಮ್ಮ.
ಹ್ಞೂ ರೀ.
ತಾಯಿ ಹೆಸರೇ ಇಟ್ಕೊಂಬಿಡ್ರಿ.
ಹ್ಞೂ ರೀ. ತಾಯಿ ಹೆಸ್ರು ಇಟ್ಕೊಂಬಿಟ್ರಿ ನೋಡಿರಿ. ಎಲ್ಲಮ್ಮ ರೀ ಸರ ನಮ್ಮ ಹೆಸ್ರು.
ಹೌದಾ huligemma ನೀ ನಾಲ್ಕು ಹೌದಾ, ಹೊಸರಮ್ಮ ನೀ ನಾಲ್ಕು ಹೌದಾ, ಮುದ್ದಮ್ಮ ನೀ ನಾಲ್ಕು ಹೌದಾ, ಒಳಿಗಂಗವ್ವ ನೀ ನಾಲ್ಕು ಹೌದಾ, ಮಾತಂಗ್ಯವ್ವ ನೀ ನಾಲ್ಕು ಹೌದಾ, ಪರಶುರಾಮ ನೀ ನಾಲ್ಕು ಹೌದಾ, ಜಮದಗ್ನಿ ನೀ ನಾಲ್ಕು ಹೌದಾ, ಮಾತಂಗ್ಯವ್ವ ನೀ ನಾಲ್ಕು ಹೌದಾ, ಹೇಳ್ಕೊಳ್ದೆಲ್ಲವ್ವ ನೀ ನಾಲ್ಕು ಹೌದಾ, ಜಮದಗ್ನಿ ನೀ ನಾಲ್ಕು ಹೌದಾ, ಉಧ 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 ಉಧ.
ಇದು ಹೌದಾ? ಹಿಡ್ಕೋಬೇಕಾ?
ಹೇಳವ, ಏನ್ ಹೇಳು, ಹೆಂಗ್ ನಿನ್ ಖುಷಿ ಅನಿಸ್ತಾ, ಹೆಂಗ ಅನಿಸ್ತಾ?
ನಾನ ನಿಂದ್ರಸ್ತಕಿಲ್ಲಿ.
ಹೌದು ಬಾ.
ನಾನು
ಮತ್ತೆ ಅವ್ರಿಗೆ ಒಳ್ಳೇದಾಗಬೇಕು.
ಆಗಕ ಬೇಕು ಅವ್ರಿಗೆ.
ದೇವ್ರ ಮೈ ಬಂತು.
huligemma ನಾನು ಕರೆ ಹುಲಿಗೆ.
ಹೇಳ್ಬೇಕಂತದ ಕಮ್ಮಿ ಆಗೈತಂತದು.
ಏನು ಕಮ್ಮಿ ಮಾಡಿಲ್ಲ, ಎಲ್ಲ ಚೆನ್ನಾಗಾಗೈತೆ. ಏನು ಕಮ್ಮಿ ಮಾಡಿಲ್ಲ, ಎಲ್ಲ ಚೆನ್ನಾಗಾಗೈತೆ. ನಡೆಸ್ಕೊಡ್ತೀನಿ. ಒಳಗೆ ಬಿಡ್ರಿ, ಒಳಗೆ ಹಾಕಿ ಒಳಗೆ ಹೋಗಿ ಬರ್ತಾಳ ಆವಾಗ.
ಹ್ಞೂ, ಒಳಗೆ ಹೋಗಿ ಬರ್ಲಿ ಹೇಳು.
ಇಲ್ಲ ನಿಲ್ಸ್ಕೊಂಡ್ರಲ್ಲ ಆಕಿನ.
ಅಯ್ಯಯ್ಯ, ಎಷ್ಟು ಖುಷಿ ಆಗ್ಯಾವ. ಹ್ಞೂ ಹ್ಞೂ, ನಡೆಸ್ಕೊಡು. ಅವಕ್ಕೆ ಗೊತ್ತಿಲ್ಲ, ಮಕ್ಕಳಿಗೆ ಕೇಳಾಕತ್ತಾರ, ನಡೆಸ್ಕೊಡು.
ಎರಡು ಹಣ್ಣು ಕೊಡ್ರಿ, ಅವ್ರ ಕೈಯಾಗ ಕೊಡ್ತೀನಿ.
ಹಣ್ಣು ಅಂತ ಕೊಡ್ರಿ, ಹಣ್ಣು ಹಣ್ಣು ಅದ ಒಂದು ಕೊಡ್ರಿ.
ಅವ್ರ ಕೈಯಾಗ ಕೊಡ್ತೀನಿ. ಅದರಿಂದ ನೋಡಿ ಅವ್ರದ್ದು ಆಟ ಹೆಂಗೆ ನಡಿತೈತ ಅನ್ನೋದು. ಏನೋ ಜೋಗವ್ ಎಲ್ಲದ ಅಂತ ಹುಡ್ಕ್ಯಂಬರ್ಬೇಕು ಅವ್ರು, ಹಂಗಾಕತಿ.
ಕೊಡ್ತಾನ ತಡಿಯವ, ಕೊಡ್ತ.
ಇವು ಎಲ್ಲಿ ಹೋದ್ರು ಬಂದ್ರು ನಾನು ಹಣ್ಣು ಇಟ್ಕೊಂಡು ಹೋಗಂತೇಳು ಅವ್ರಿಗೆ, ನಾನು
ಏಪ
ಹ್ಞೂ ಹ್ಞೂ
ನಡೆಸ್ಕೊಡ್ತೀನಿ ಅಂತೇಳು. ಇದ್ರ ಹಣ್ಣಿನ ಮೇಲೆನ ನಡೆಸ್ಕೊಡ್ತೀನಲ್ಲೇ. ಇದು ನನ್ನ ಭಂಡಾರ ಕಲ್ಸಿದ್ಕ, ನನ್ನ ಭಂಡಾರ ಕಲಸಿ ಏನ ಇದು ನಡೆಸಿ ನಾ ಕೊಡ್ತೀನಿ ಅಂತೇಳು.
ನೀನ ಕಲಿಸ್ಕೊಡವ.
ಇವು ಭಂಡಾರದಾಗ ನನಗೆ ಕಲಸಿ, ನನ್ನ ಭಂಡಾರದಾಗ ಕಲಸಿ ಇವನು ಅವ್ರಿಗೆ ಕೊಡ್ರಿ, ಅವ್ರಿಗೆ ಒಳ್ಳೇದಾಗೆ ಆಕತ್ತೆ ನನ್ನ ಮಗಳ.
ಇವು 3 ವರ್ಷ ಆತಮ್ಮ ಆರಾಮ.
ಎರಡು ತಮ್ಮ ಕೊಡು, ಎರಡು ಎರಡು ಅವ್ರು ಕೊಟ್ಟು
ಮತ್ತೆ ಏನಾರ ಹೇಳಿ ಹೋಗಮ್ಮ.
ಸಾಕು ಸಾಕು, ಎಲ್ಲೆಲ್ಲಿ ನಿಂತ್ಕೊಂಡು ಎಲ್ಲೆಲ್ಲಿ ಇದು ಮಾಡಿ ಹೇಳು.
ಇಲ್ಲಿ ಕೊಡಮ್ಮ ಇವರಿಗೆ, ಅಲ್ಲ ಅವ್ರಿಗೆ ಕೊಡು.
ಎಲ್ಲೆಲ್ಲಿ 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 ಏನೋ
ಭಂಡಾರ ಕಲಿಸಿ,
ಅವರವ ಇವ್ರು ನೀನ್
ನಿಂತ್ಕೊಂಡು 3 ವರ್ಷ ಆಗೈತಂತ ಎಷ್ಟು ಕ್ಲೀನಾಗಿ ಹೇಳ್ತೀಯಲ್ಲ.
ಭಂಡಾರ ಕಲಿಸಿ.
ಏನು 3 ವರ್ಷ ಆಗೈತೆ ಅಂತೀಯಲ್ಲ, ಸಾಕಾಗಿಲ್ಲ ಏನು ಬೇಕಾ?
ಏನಾನ ಅವ್ರಿಗೆ ಗೊತ್ತಿಲ್ಲವ.
ಏನ ಸಾಕಾಗಿಯ ಏನ ಬೇಕಾ?
ಅವ್ರಿಗೆ ಗೊತ್ತಿಲ್ದ ಕೇಳ್ತಾರವ.
ಸಾಕ ಬೇಕಿನ್ನ ಪೆಟ್ಟು ಏನ ಸಾಕ ಬೇಕಾ?
ಸಾಕು ಸಾಕು ಸಾಕು, ಆಕಿಗೆ ತೆಗೆದು ಬಿಡು. ಏನನ್ನೋದು
ಇನ್ನ 3 ವರ್ಷ ಆಗೈತಂತ
ತಕ್ಕೊಳವ ತಕ್ಕ,
ಸಾಕಂತ ಹೇಳವ.
ನನ್ನ ಹತ್ರ ಸವಾಲ್
ಇದೊಂದು ಸ್ವಲ್ಪ ಭಂಡಾರ ಭಂಡಾರ
ಸಾಕವ, ನನ್ನ
ಹಾಕಕ್ ಬಂದೇನು?
ಭಂಡಾರ.
ಬೆನ್ಮಗಳ
ಅವ್ರಿಗೇನು
ಸವಾಲ್
ಬಿದ್ದಿತ್ತೆಲ್ಲ ಎಲ್ಲ ನೀನು ಅನ್ನ
ಗೊತ್ತಾಗತ್ತ?
ಹಾಕ್ಬೇಡಲೇ ನೀನು, ಸವಾಲ್ ಹಾಕ್ಬೇಡ. ಎಲ್ಲೆಲ್ಲಿ ಕುಂತ ಏನೇನು ಮಾತಾಡಿ ಹೇಳ,
ಹಾಂ, ಮಾತಾಡಿದ್ದಾರವ ಶಿಶು ಮಕ್ಕಳು, ಅವಕ್ಕೆ ಗೊತ್ತಿಲ್ಲ. ಏನ ಅನ್ನೋದು ಹೇಳ್ಬೇಕು ನೀನು.
ಗೊತ್ತಾಗಲ್ಲ,
ಮಾತಾಡಿ ನೀನು ಎಲ್ಲೆಲ್ಲಿ ಕುಂತ ಎಲ್ಲೆಲ್ಲಿಲ್ಲ.
ಏನು ಮಾತಾಡಿದಿ?
ನನಗೇನು ಗೊತ್ತಿಲ್ಲ ಅಂತ ಮಾಡಿದ್ದೇನ?
ಅಲ್ಲ, ನಿನಗೆ ಗೊತ್ತಾಗತ್ತವ 16 ಆ ಥರ ನೀನು, ಅವ್ರಿಗೆ ಗೊತ್ತಾಗಲ್ಲ ಹೇಳು. ಬಡ ಮಕ್ಳಿಗೆ ಗೊತ್ತಾಗಲ್ಲ.
ಸಣ್ಣ ಮಕ್ಳಿಗೆ ಗೊತ್ತಾಗಲ್ಲ, ನೀನು ಹೊಟ್ಟೆಗೆ ಹಾಕಬೇಕು.
ಹ್ಞೂ,
ನಿನಗೆ ಎಲ್ಲದು ಗೊತ್ತಾಕತ್, ನಮಗೆ ಗೊತ್ತಾಕತ್ತೇನು?
ಏನು ಇಂಥದಂತ ಇಂಥದ ಅನುಕೂಲ ಆಡ್ಯಾರ ಅಂತ ಹೇಳಲ್ಲ.
ಇದು ಇದು ನಿನಗೆ ಹೆಂಗೆ ಹಿಂಗೆ ಹಿಂಗೆ ಹಿಂಡಾಕತ್ತಾರ ನೋಡ, ಅವ್ರು ನಾನು ಹಿಂಡಿ ತೀರ್ಸ್ಲಿಲ್ಲದ್ರ ನಾನು ಹುಲಿಗೆ ಅಂತ ಕರಿಬೇಡಲ್ಲ.
ಹಾಂ ಹ್ಞೂ
ಇದು ನಾನು ಹೆಂಗೆ ಮೆತ್ತ ಮಾಡಿಕೊಟ್ಟಿನಿ ನೋಡ, ಅದ ಅವ್ರಿಗೆ ಮೆತ್ತ ಮಾಡ್ತೀನಿ ನಾನು.
ಹ್ಞೂ ಹ್ಞೂ, ಮೆತ್ತ ಮಾಡವ ನಿನ್ನ ಮೇಲೆ ಬಾರ ಇಟ್ಟು ಇದನ್ನ
ಏನ ಮಾಡೇ
ಇಷ್ಟ್ರಾಗ ತಕ್ಕಂತಿ ಹೆಂಗ್ ನಡೆಸ್ಕೊಡು ಆಕಿಗೆ, ಹೆಂಗ ಅಂತಂದು ಹೇಳು, ಮಾತು ಕೊಡು.
ಮಾಡಂತಾರ ನೋಡು.
ಸ್ವಲ್ಪ ನಾನು ನೋಡ್ಬೇಕು ಬೇಡ.
ನೋಡು ನೋಡ್, ನೀನ್ ನಿಂತ್ಕೊಂಡ್ ನೋಡ್ ನೀನ.
ನೋಡು ನೋಡು ನೋಡು,
ಅವರು ನಂಬಿಲ್ಲ ಅವರು. ಈಗ ನಾ ಪೆಟ್ಟು ಕೊಡತ್ತಿಗೆ ಬಂದಾರ ಅವರು.
ಹೌದಾ? ಮೊದ್ಲು ಬರ್ತಿದ್ದಿಲ್ಲ.
ಬರ್ತಿದ್ವಿ ಅಂದ್ರೆ ಈಗ ಏಕ ಹಿಂಗ ಈಕಿ
ಹಾ, ಹಂಗಾಗಿದ್ಕ ಬರಕತ್ತಾಳ. ನೀ ಹೇಳಿದ್ದೇನು ಆಕಿಗೆ ಗೊತ್ತಾ ಇಲ್ಲ?
ಭಂಡಾರ ಭಂಡಾರ ತಗಂದು ಹೋಗ, ಮುಂದೆ ನಡೆಸ್ಕೊಡ್ತೀನಿ ಎಲ್ಲ.
ಭಂಡಾರ ಇಲ್ಲ ಒಂದ್ ಸಾಲ್ಕಿ ಭಂಡಾರ ಕುಂಕುಮ ತಗೊಂಡು
ಭಂಡಾರ ತಗೊಂಡ್ ಹೋಗ, ನಡೆಸ್ಕೊಡ್ತೀನಿ.
ನೆಚ್ಕೊಡ್ತೇವ.
ಭಂಡಾರ ಉಗ್ಗಲೆ ಮನೆಗೆ ಹೋಗಿ ನಡೆಸ್ಕೊಡ್ಲಿದ್ರ ಕರಿಯಲೆ, ಕರಿ ಮಾರಿ ಹುಲಿಗೆ ಅಂತ ಈ ಮಾತು ಕೊಟ್ಟಿದ್ದಿ, ಯಾಕೆ ಸುಳ್ಳದಲ್ಲ ಅಂತ ಹೇಳಲೆ.
ಹ್ಞೂ ಹ್ಞೂ, ಕೊಡ್ತಾಳೆ ಹೇಳವ, ಉಗ್ತಾಳೆ ಹೇಳಪ್ಪ.
ಭಂಡಾರ ಉಗ್ಗಲೆ ಯಾವ್ದು ಬಂದಿದ್ದೆಲ್ಲ ಹೊಕ್ಕತ್ತಿ, ದುಷ್ಟ ಶಕ್ತಿ ಬಂದು ಸೇರ್ಕೊಂಡತಿ ಹೊಳಗ.
ಹ್ಞೂ ಹ್ಞೂ ಹ್ಞೂ, ಆಗಲವ.
ಭಂಡಾರ ತಗೊಂಡೋಗಿ ಭಂಡಾರ ಆದ್ರ ಕಲ್ಸಿ ಒಂದು ಹಿಂಡಿ ಲೋಟದಾಗೆ
ಅವ ಸ್ವಲ್ಪ ನೋಡವ, ಮುಂದಕ್ಕೆ ನಮ್ಗೆ ದಾರಿ ಮಾಡಿಕೊಡ.
ನಮ್ಮೂರಿಗೆ 4 ಮೂರು
ನಮ್ಮ ಮನೆ ಇಲ್ಲ ಏನಿಲ್ಲ, ಬಾಡಿಗೆ ಮನೆಗದೆ ಇದೆ ಕಷ್ಟ ಇದೆ ಆಗ್ಬಿಟ್ಟೈತೆ ನಮಗೆ. ಮುಂದಕ್ಕೆ ದಾರಿ ಮಾಡಿಕೊಡು ನಮಗೆ. ಊರು ಬಿಟ್ಟು ಊರು ಬಂದು ಬಾಳೆ ಮಾಡ್ತಾಯಿದೀವಿ, ಮಾಡ್ಕೊಂಡು ತಿಂತಾಯಿದೀವಿ. ಸ್ವಲ್ಪ ನಮ್ಗೊಂದು ದಾರಿ ಮಾಡಿಕೊಡು.
ತಲಿ ನೆಳ್ಳ ಅಂತ ನೋಡವ.
ಚಳಿ ನೆಳ್ಳಿಲ್ಲ ಏನಿಲ್ಲ, ಯಾರಿಲ್ಲ ಹಿಂದೆ ಮುಂದೆ.
ನಾನು ಇದ್ದೀನಲ್ಲ,
ನೀ ಅದಿದೇವ ತಲಿ ನೆಳ್ಳ ಅಂತ ಮಾಡ್ಕೊಡು, ಬಾಡಿಗೆ ಮನೆಗದಾರಂತ ಅವ್ರು ಮಕ್ಕಳಿಗೆ.
ನೀನು ಇದ್ದೀವಿ ನೋಡಿ. ನನ್ನ ಮಕ್ಕಳಿಗೆ ನನಗೆ ಮುಂದೆ ದಾರಿ ಮಾಡಿಕೊಡ. ನಿಮ್ಮ ಅಣ್ಣಗ ದುಡಿತಾ ಇದ್ದೀನಿ, ನಿಮ್ಮ ತಂಗಿಗೆ ದುಡಿತಾ ಇದ್ದೀನಿ, ಕುಲಪ್ರಮಗ ಶಂಕರ ತಾತಗ ದುಡಿತಾ ಇದ್ದೀನಿ.
ಏನ್ರ ಅದಲ್ಲ ಬಿಡ.
ಅದೇ ಕಷ್ಟನೇ ಅದೇ ಅದೇ ಐತೆ ನಮಗೆ.
ಅವರ ಮಾಡಿಕೊಡ್ತಾರ ನೋಡ್ ನನ್ನ ಮಗಳ, ಅವರ ಮಾಡಿಕೊಡ್ತಾರ, ಅವರ ಮಾಡಿಕೊಡ್ತಾರ,
ಕೇಳ್ಕಂಡ್ರಿ ಅವ್ರು. ಆ ಅಮ್ಮ ಹೋದ್ಲಂದ್ರೆ ಕೇಳಕ್ಕಾಗಲ್ಲ, ಆಕಿ ಇರೋವರೆಗೆ ಹೇಳ್ತಾಳ ಅಷ್ಟೇ.
ಇದೇ ಆಗ್ಬಿಟ್ಟೈತವ ನನ್ನ ಮತ್ತೆ ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡಿ ನನ್ನ ಗಡ್ಡೆಗೆ ಹಾಕು.
ಅವರ ಮಾಡಿಕೊಡ್ತಾರ. ನಿಧಾನ ಮಾಡಿಕೊಡ್ತಾರ. ಒಂದಲ್ಲ ಒಂದು ಜಾಗದಕ್ಕ ತಲೆ ಒಡಿಸಿ ನನ್ನ ಮಗಳ ಆಗೈತಿ.
ಹ್ಞೂ
ಆಗ್ತದ್ರಿ.
ಏನು ನಿಧಾನ ಮಾಡಲೇ ನನ್ನ ಮಗಳ, ಅವಸರ ಮಾಡ್ತೀಯಲ್ಲ, ಒಂದಾ ಸಲಿಗೆ ಅವಸರ ಮಾಡಕ್ಕೆ ಹೋಗ್ಬೇಡ, ಕರ್ದು ಕೊಡ್ತಾರಲ್ಲೇ ನಿನಗೆ.
ಆಗತ್ತೆ. ಹಾಂ ಆಯ್ತವ.
ಹ್ಞೂ
ಮತ್ತೆ ಭಕ್ತರು ಮತ್ತೆ ಕೇಳಕ್ ಬಂದಾರ ನಿನಗನೆ.
ಈಗ ಒಳಗೆ ಹೋಗಿ ಬರ್ತಾಳಲ್ಲ ಆಕಿ, ಮತ್ತೆ ಆರ್ಕ್ಯಂದ ಬಿಟ್ಟಾಳ ಈಗ ಆಕಿ.
ಹ್ಞೂ
ನೀವು ಮತ್ತೆ ಕೇಳಿದ್ರೆ ಅವಾಗ ಹೇಳ್ತಿದ್ಲ,
ಹಾಂ
ಆರ್ಕೆ ಅಂದ್ರೆ ಆಕಿ ಹೇಳಲ್ಲ, ಆಕಿ ಬಾಯಾಗಿದ್ದಾಗ ಅಷ್ಟೇ ಆಕಿ.
ಆರ್ಕ್ಯಾಂಬಿಟ್ಲು ಆಕಿ. ಈಗ ಆರ್ಕ್ಯಾಂಬಿಟ್ಲ ಆಕಿ ಹೇಳಕ್ಕ ಒಳಗೆ ಹೋಗಿ ಹೊಂಟಾಳೀಗ.
ಇಲ್ಲಿ ಅಣ್ಣನ ಕೇಳ್ತೀನಿ ಅಂದ್ರೆ ಬರ್ಲಿ.
ಏನ ಆಕಿ ಈ ಯಾಕ ಆಕಿ ಈ ಕಡೆಗೆ ತಿರ್ಕ್ಯಂಡ್ ನಿಂತ್ಲವ ಒಳಗೆ ಹೋಗಕಿನ.
ಮತ್ತೆ ಆಕೆ ಇಲ್ಲಿ ಎಲ್ಲ ಒಂದ್ ತಕ್ ಬಂದ್ಲು, ಮತ್ತೆ ಎಲ್ಲ ಬಿಡ್ತಾಳ ಆಕಿ.
ಏನು ಮಾಡಕ್ಕೆ ಹಂಗ ಆತ. ಶಿವ ಶಿವ.
ಭಕ್ತರನ್ನ ಕರ್ಸಿದ್ಲು, ಎಲ್ಲದು ಕೊಟ್ರ.
ಹೌದು. ಹ್ಞೂ ಮನ್ಯಾಗ ಅಮ್ಮಂದು ಹೇಳ್ಕೇಕತ್ತಿ ದಾವಣಗೆರೆಯಾಗ.
ಮುಗಿದಾಯ್ತಾ?
ಹೌದಾ?
ಹ್ಞೂ ದಾವಣಗೆರೆಗೆ ಅಮ್ಮಂದ ನಡೀತೈತಿ. ದಾವಣಗೆರೆ.
ದಾವಣಗೆರೆಯಿಂದ ಬಂದ್ರಮ್ಮ ನೀವು?
ಹ್ಞೂ ದಾವಣಗೆರೆಯಿಂದ ಬಂದೆ.
ಹರಿಹರ ದಾವಣಗೆರೆ.
ನಿಮ್ಮ ಹೆಸರಮ್ಮ?
ಪಾರ್ವತಮ್ಮ.
ಪಾರ್ವತಮ್ಮ.
ಹ್ಞೂ
ಪಾರ್ವತಮ್ಮ ಅವರು, ಪಾರ್ವತಮ್ಮ ನಾನು ಪಾರ್ವತಮ್ಮ.
ಹಾಂ
ಶಿವಮೊಗ್ಗ ಹತ್ರ ಬರ್ತಾವ.
ಇಲ್ಲ ಇಲ್ಲ, ದಾವಣಗೆರೆ ಇಲ್ಲೇ ಉಚ್ಚಂಗಿ ಉಚ್ಚಂಗಿ ದೂರ.
ಇದು ಮಾಡ್ಕೊಂಬಿಟ್ರಿ ನಮ್ಮ ಸಾಲ ಸಾಲ ಇದು ಮಾಡ್ಕೊಂಬಿಟ್ರಿ ನಮ್ಮ.
ಹಾಂ ಜಗ್ಗಿ ಮಾಡ್ಕೊಂಬಿಟ್ಟು ಅದಕ್ಕೆ ಹೇಳಿದ್ದು. ಆ ಗಡ ಬರ್ಬೇಕಿಲ್ಲ, ಕೇಳ್ತಿದ್ಲ.
ಬೇರೆ ಕಡೆ ಹೋಗ್ಬೇಕಂತ ಅಲ್ಲೇ ನಮ್ಮೂರಿಂದ ಒಂದು 30 ಕಿಲೋಮೀಟರ್ ಆಗತ್ತೆ ಅಷ್ಟೇ.
ಇಲ್ಲ
ದಾವಣಗೆರೆ ಗೊತ್ತು, ದಾವಣಗೆರೆ
ಹಳ್ಳಿ ಎಲ್ಲ ಸಿಟಿ ಸಿಟಿ ಅದು
ಗಾಂಧಿನಗರ ಅಲ್ಲ, ದುರ್ಗಮ್ಮನ ದೇವಸ್ಥಾನ
ಏಯ್
ಸಿಟಿ.
ಅಂದ್ರೆ ಸಾಕು.
ಯಮ್ಮ ಅಮ್ಮ ಕಾಯಿ ಕೊಟ್ಟು ಹೋಗೋಣ ನಾವು.
ಹ್ಞೂ ಕಾಯಿ ಕೊಟ್ಟು ಹೋಗಪ್ಪ, ಇಲ್ಲಿರು ನಾನು ಬರ್ತೀನಿ, ಒಳಗೆ ಹೋಗಿ ಬರ್ತೀನಿ. ಏನು ಹೇಳ್ತಾ ಕೇಳೋಣಂತ ಅಮ್ಮ, ಕೇಳೋಣ ಹತ್ರ ಆಕಿ ಕೊಟ್ಟು ಏನು ಮಾಡೋದು ಮಾಡ್ತೀನಂತ ಕೇಳ್ತಾಳ.
ದುರ್ಗಮ್ಮನ ದೇವಸ್ಥಾನ ಹತ್ರ ದರ್ಗಾದ ಹತ್ರ ಬಿಡ್ರಿ ಅಂದ್ರೆ ಯಾರಾದ್ರೂ ಹೇಳ್ತಾರೆ.
ನೀ ಅಮ್ಮನ ಏನು ಹೇಳ್ತಾ ಕೇಳೋಣ.
ನಮ್ಮ ಹಿಂಗೆ ಬರ್ತೇನೆ.
ಹಿಂಗೆ ಬರ್ತೀನಿ, ಹಿಂಗೆ ಬರ್ತೀನಿ, ಇದೇ ರೋಡ ಬರ್ತೀನಿ, ಒಳಗೆ ಹೋಗಿ ಬರ್ತೀನಿ, ಒಳಗೆ ಹೋಗಿ ಬರ್ತೀನಿ.
ಗಾಂಧಿನಗರ ಅದು ದೂರ ಆಗುತ್ತೆ.
ಹ್ಞೂ ಕೊಟ್ಟು.
ಭಂಡಾರ ಕಲ್ಸ್ಕೊಂಡು.
ಸ್ನೇಹಿತರೆ, ನೀವೇನು ಇವಾಗ ನೋಡಿದ್ರಲ್ಲ, ದೇವಿನ ಒಬ್ಬರ ಮೈಯಲ್ಲಿ ಬಂದದ್ದು ನೋಡಿದ್ವಿ, ಪ್ಲಸ್ ಭಕ್ತಾದಿಗಳದ್ದು ಅನಿಸಿಕೆ ಎಲ್ಲ ತಿಳ್ಕೊಂಡ್ವಿ. ಇಷ್ಟೆಲ್ಲ ವೀಡಿಯೋ ಮಾಡಲಿಕ್ಕೆ ಇದಕ್ಕೆಲ್ಲ ಸಪೋರ್ಟ್ ನೀವು ಮಾಡ್ತಾಯಿದ್ದೀರಿ. ಹೀಗೆ ನಮಗೆ chalamadhyama ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರು ನೋಡ್ಬೇಕಂತಂದೇ ಕೇಳ್ಕೊತೀನಿ. ಯಾಕಂದರೆ ಎಲ್ಲ ಭಕ್ತಾದಿಗಳು ಶ್ರೀ ಕ್ಷೇತ್ರ ಹುಲಿಗಿ ದೇವಸ್ಥಾನಕ್ಕೆ ಏನೇನು ಬರ್ತಾಯಿದ್ದೀರಲ್ಲ ಅವರೆಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.